ಸಹಜ ಕರ್ಣ ದುಶಾಸನ ಶಕುನಿಗಳಿರಲು ನಿರುತವು ಧರೆಯಲಿ ಹರುಷದಿ ಮೆರೆಯುವೆ ಬಲರೆ ಮೆರೆವೆ ಸುಖದಿ, ಈ ಜಗದೋಳ್ ಬಲರೆ ಮೆರೆವೆ ಸುಖದಿ. ಕಡಿಯುವೆ ರಣದೋಳ್ ಪಡದುರುಳರನು ಕಡು ಸೊಗಸಿನೋ ಎಂಬುದ ತೋರ್ಪೆ ನಿರುತವು ಧರೆಯಲಿ ಹರುಷದಿ ಮೆರೆಯುವೆ ಬಲರೆ ಮೆರೆವೆ ಸುಖದಿ, ಈ ಜಗದೋಳ್ ಬಲರೆ ಮೆರೆವೆ ಸುಖದಿ. ಪಿತಾಮಹ, ಒಂದು ವಿಚಿತ್ರ ವೃತ್ತಾಂತವನ್ನು ಕೇಳಿದಿರ? ರಾಜ್ಯಕೋಶಗಳನ್ನು ಕಳೆದುಕೊಂಡು ಭಿಕ್ಷಾಟನೆ ಮಾಡುತ್ತಿರುವ ಹಾಯೇಡಿಗಳಾದ ಪಾಂಡವರು ನಾಚಿಕೆಯಿಲ್ಲದ ರಾಜ್ಯವನ್ನು ಕೇಳಿದರಂತೆ. ದುಶ್ಯಾಸನ ದುರ್ಯೋಧನನ್ನು ಪುಡಿಗೈದು ತಮ್ಮ ಭರತಖಂಡದ ಪತಾಕೆಯನ್ನು ಹಾರಿಸಬೇಕೆಂಬ ಯೋಜನೆಯನ್ನು ಮಾಡುತ್ತಿರುವರವಲ್ಲವೇ ಆ ಪಾಂಡವರು? ಆದವರ ದುರಾಭಿಮಾನ. ಈಗ ಹೆಚ್ಚೇನು ಕೃಷ್ಣ, ನೀವಾರು ಏನು ಹೇಳಿದರು ಈ ಕೌರವರ ನಿರ್ಧಾರವು ಚಲಿಸಲಾರದು. ಸುಮ್ಮನೆ ಕಂಠ ಶೋಷಣೆಯಿಂದ ಪ್ರಯೋಜನವಿಲ್ಲ. ಎಚ್ಚರಿಕೆ. ಭೀಷ್ಮ ದ್ರೋಣ ಮಹಾಕುರುಪಿತ ಸಹಜ ಕರ್ಣ ದುಶಾಸನ ಶಕುನಿಗಳಿರಲು ನಿರುತವು ಧರೆಯಲಿ ಹರುಷದಿ ಮೆರೆಯುವೆ ಬಲರೆ ಮೆರೆವೆ ಸುಖದಿ, ಈ ಜಗದೋಳ್ ಬಲರೆ ಮೆರೆವೆ ಸುಖದಿ. ಕಡಿಯುವೆ ರಣದೋಳ್ ಪಡದುರುಳರನು ಕಡು ಸೊಗಸಿನೋ ಎಂಬುದ ತೋರ್ಪೆ ನಿರುತವು ಧರೆಯಲಿ ಹರುಷದಿ ಮೆರೆಯುವೆ ಬಲರೆ ಮೆರೆವೆ ಸುಖದಿ, ಈ ಜಗದೋಳ್ ಬಲರೆ ಮೆರೆವೆ ಸುಖದಿ. ಪಿತಾಮಹ, ಒಂದು ವಿಚಿತ್ರ ವೃತ್ತಾಂತವನ್ನು ಕೇಳಿದಿರಾ? ರಾಜ್ಯಕೋಶಗಳನ್ನು ಕಳೆದುಕೊಂಡು ಭಿಕ್ಷಾಟನೆ ಮಾಡುತ್ತಿರುವ ಹಾಯೇಡಿಗಳಾದ ಪಾಂಡವರು ನಾಚಿಕೆಯಿಲ್ಲದೆ ರಾಜ್ಯವನ್ನು ಕೇಳಿದರಂತೆ. ದುಶ್ಯಾಸನ ದುರ್ಯೋಧನನ್ನು ಪುಡಿಗೈದು ತಮ್ಮ ಭರತಖಂಡ ಧ್ವಜಪತಾಕೆಯನ್ನು ಹಾರಿಸಬೇಕೆಂಬ ಯೋಜನೆಯನ್ನು ಮಾಡುತ್ತಿರುವರಲ್ಲವೇ ಆ ಪಾಂಡವರು? ಆದವರ ದುರಾಭಿಮಾನ. ಈಗ ಹೆಚ್ಚೇನು ಕೃಷ್ಣ, ನೀವಾರು ಏನು ಹೇಳಿದರು ಈ ಕೌರವರ ನಿರ್ಧಾರವು ಚಲಿಸಲಾರದು. ಸುಮ್ಮನೆ ಕಂಠ ಶೋಷಣೆಯಿಂದ ಪ್ರಯೋಜನವಿಲ್ಲ. ಎಚ್ಚರಿಕೆ.